ಇದ್ದಾರೆ, ಮಾತಾಡೋಣ. ಹಲೋ.
ಹಲೋ.
ಮೇಡಮ್ ನಮಸ್ತೆ, ಏನು ಹೆಸರು, ಎಲ್ಲಿಂದ ಕರೆ ಮಾಡ್ತಿದ್ದೀರಾ?
ನಾವು ಗೋಕಾಕ್ದಿಂದ ಮಾತಾಡ್ತಾ ಇದ್ದೀವಿ.
ಓಕೆ ಮೇಡಮ್, ಯಾರ ಬಗ್ಗೆ ಕೇಳಬೇಕಿತ್ತು?
ನಮ್ಮ ಮಗಳ ಬಗ್ಗೆ ಕೇಳಬೇಕಾಗಿತ್ತು.
ಅವ್ರ ಡೇಟ್ ಆಫ್ ಬರ್ತ್ ಹೇಳ್ತೀರಾ?
21-8-2001, ಬೆಳಗ್ಗೆ 11:57.
ಇರಿ ಇರಿ ಒಂದು ನಿಮಿಷ, ಇನ್ನೊಂದ್ಸರಿ ಹೇಳಿ.
21-8.
21-8.
2001.
ಓಕೆ, ಹುಟ್ಟಿದ ಸಮಯ?
ಮಂಗಳವಾರ 11:57.
ರಾತ್ರಿನಾ ಬೆಳಗ್ಗೆನಾ?
ಬೆಳಗ್ಗೆ.
ಬೆಳಗ್ಗೆ. ಓಕೆ ಮೇಡಮ್, ಏನು ಪ್ರಶ್ನೆ ಇದೆ ಕೇಳಿ, ಮಾತಾಡಿ ಮೇಡಮ್ ಇದ್ದಾರೆ.
ಮೇಡಮ್ ನಮಸ್ತೆ.
ಹಾಂ, ನಮಸ್ತೆ.
ಏನು ಪ್ರಶ್ನೆ ನಿಮ್ಮ ಮಗಳದು? ಕನ್ಯಾ ರಾಶಿ, ಉತ್ತರ ಫಾಲ್ಗುಣಿ ನಕ್ಷತ್ರ.
ಹಾಂ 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 ರೀ.
ಏನು ಪ್ರಶ್ನೆ ಇದೆ ಮೇಡಮ್?
ಆಕೆಗೆ ಆರೋಗ್ಯ ಬಗ್ಗೆ ಅಟ್ ಕೇಳ್ಬೇಕಾಗಿತ್ತು ರೀ, ಮತ್ತು ಮದುವೆ ಬಗ್ಗೆ ಅಟ್ ಕೇಳ್ಬೇಕಾಗಿತ್ತು ರೀ.
ಮದುವೆ ಬಗ್ಗೆ ಅಂದರೆ ಇವಾಗ ನೋಡಿ, ಇವಾಗ ನಡೀತಾ ಇರೋ ಟೈಮು ನಿಮ್ಮ ಮಗಳಿಗೆ ರಾಹು ದಶೆ ನಡೀತಾ ಇದೆ ನಿಮ್ಮ ಮಗಳಿಗೆ. ಮೇಡಮ್, 2013ರಿಂದ 2020ರಿಂದ ನಿಮ್ಮ ಮನೇಲಿ ಯಾರಾದರೂ ಹಿರಿಯರಿಗೆ ಅನಾರೋಗ್ಯ ಆಗಿದೆಯಾ ಅಥವಾ ಯಾರಾದರೂ ಡೆತ್ ಆಗಿದ್ದಾರಾ? ನಿಮ್ಮ ಮನೇಲಿ ಯಾರನ್ನಾದರೂ ಕಳ್ಕೊಂಡಿದ್ದೀರಾ? ಹಲೋ, ಹಾಂ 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 2020ರಿಂದ 2038ರವರೆಗೂ ಅದನ್ನು ಹೇಳುತ್ತೆ.
ಹಾಂ, ಡೆತ್ ಆಗ್ಯಾರ ರೀ, ಆಗ್ಯಾರ ರೀ, ಆಗ್ಯಾರ ರೀ.
ಮತ್ತು ಆರೋಗ್ಯ ಅಂತ ಬಂದಾಗ ನಿಮ್ಮ ಮಗಳಿಗೆ ಈ ರಾಹು ದಶೆಯಲ್ಲಿ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಏನಾದರೂ ಇದೆಯಾ? ತಲೆನೋವು ಜಾಸ್ತಿ ಇದೆಯಾ?
ತಲೆನೋವು ಇದೆ ರೀ.
ಹಾಂ, ತಲೆನೋವು ತುಂಬ ಬರುತ್ತೆ ಮತ್ತು ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ಮು ಕಾಣಿಸ್ಕೊಳ್ಬೋದು. ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕಾಗತ್ತೆ. ಮತ್ತು ಮದುವೆ ಅಂತ ಬಂದರೆ ಇವಾಗ ನೋಡ್ತಾ ಇದ್ದೀರಮ್ಮ?
ಹಾಂ, ನೋಡ್ತಾ ಇದ್ದೀವಿ, ಆಕೆ ಪಸಂದ್ ಮಾಡ್ತಾ ಇಲ್ಲ.
ಹಾಂ ಹಾಂ, ಏನು ಮಾಡ್ತಿದ್ದಾರೆ ನಿಮ್ಮ ಮಗಳು?
ಈಗ ಎಂ.ಕಾಮ್ ಹಚ್ಚಾಳೆ ರೀ ಆಕೆ.
ಹಾಂ,
ಎಂ.ಕಾಮ್ ಹೊಂಟಾಳೆ ಕಾಲೇಜಿಗೆ ರೀ.
ಕಾಲೇಜ್ಗೆ ಹೋಗ್ತಿದ್ದಾರಾ? Okay okay. ನೋಡಿ ಅವ್ರದ್ದು ಇಲ್ಲ ನೋಡಿದಾಗ ನೀವು ಅವ್ರನ್ನ ಸ್ವಲ್ಪ ಟೈಮ್ ಕೊಡಿ ಅವ್ರಿಗೆ. ಇಲ್ಲ ಅವ್ರು ಯಾರನ್ನಾದ್ರೂ ಇಷ್ಟಪಟ್ಟಿದ್ದಾರಾ ಅಂತ ಕೇಳಿ ನೋಡಿ, ಯಾಕಂದರೆ ಅವ್ರ ಜಾತಕದಲ್ಲಿ ಸ್ವಲ್ಪ ಅದನ್ನು ಹೇಳುತ್ತೆ. ಇಲ್ಲ ಅಂತಂದರೆ ನೀವು ನೋಡಿನೂ ಮಾಡ್ಬೋದು. ನನ್ನ ಪ್ರಕಾರ ಅವ್ರು ಯಾರನ್ನಾದ್ರೂ ಇಷ್ಟಪಟ್ಟಿರ್ತಾರೆ, ಅವ್ರ ಜಾತಕದಲ್ಲಿ ಲವ್ ಮ್ಯಾರೇಜ್ ಅಂತ ಹೇಳುತ್ತೆ. ಸೊ ಹಾಗಾಗಿ ಅವ್ರೇನಾದರೂ ಓಕೆ ಕೊಡ್ತಾ ಇಲ್ವೋ ಏನೋ ಗೊತ್ತಿಲ್ಲ, ಅವ್ರನ್ನ ಒಂದಕ್ಕೆ ಎರಡು ಸತಿ ವಿಚಾರಿಸಿ. ಅದು ಬಿಟ್ಟರೆ ನಿಮ್ಮ ಮಗಳ ಜಾತಕ ಚೆನ್ನಾಗಿದೆ, ಒಳ್ಳೆ ಕೆಲಸ ಸಿಕ್ಕುತ್ತೆ. ಇಲ್ಲ ಒಳ್ಳೆ ಕೆಲಸ ಇರೋರ ಮನೆಗೆ ಇವರು ಹೋಗ್ತಾರೆ ಅಂತ ಹೇಳುತ್ತೆ, ಇವರು ಮದುವೆ ಆಗ್ತಾರೆ ಅಂತ ಹೇಳುತ್ತೆ. ಇಲ್ಲ ಗೌರ್ಮೆಂಟ್ ಜಾಬ್ ಯಾರಾದರೂ ಇದ್ದಾರಾ ನಿಮ್ಮ ಮನೇಲಿ? ಗೌರ್ಮೆಂಟ್ ಕೆಲಸದವ್ರು ಇದ್ದಾರಾ? ಹಲೋ,
ಹಾಂ, ಯಾರು ಇಲ್ಲ ರೀ, ಗೌರ್ಮೆಂಟ್ ಜಾಬ್ದವ್ರು ರೀ.
ಆ ಗೌರ್ಮೆಂಟ್ ಜಾಬ್ ಇರೋರ ಮನೆಗೂ ಕೂಡ ಇವರು ಹೋಗ್ಬೋದು. ಇವ್ರ ಜಾತಕ ತುಂಬ ಚೆನ್ನಾಗಿದೆ.
ಆದರೆ ಎಲ್ಲೋ ಒಂದು ಕಡೆ ಇವಾಗ ನಡೀತಾ ಇರೋ ಟೈಮ್ಗೆ ನೋಡಿ, ಯಾರಾದರೂ ಮತ್ತೆ ಇನ್ನೊಬ್ಬರು ಯಾರಾದರೂ ಅನಾರೋಗ್ಯ ಆಗ್ತಾರೆ ನಿಮ್ಮ ಕುಟುಂಬದಲ್ಲಿ ಅಂತ ಹೇಳುತ್ತೆ. ಇದು 2038ರವರೆಗೂ ಇರುತ್ತೆ. ಇದು ಕುಟುಂಬವನ್ನು ಕೆಡಿಸುತ್ತೆ ಅಂತ ಹೇಳುತ್ತೆ. ಅದಕ್ಕೆ ನೀವು ಪರಿಹಾರ ಮಾಡ್ಕೊಬೇಕು. ಇದರಲ್ಲಿ ನೀವು ಪರಿಹಾರ ಮಾಡ್ಕೊಂಡಿಲ್ಲ ಅಂದರೆ ನೀವು ಕಷ್ಟಕ್ಕೆ ಸಿಕ್ಕಾಕೊಳ್ತೀರಾ ಅಂತ ಹೇಳುತ್ತೆ. ಅಥವಾ ನಿಮ್ಗೆ ಹೇಳ್ದಿರನೇ ನಿಮ್ಮ ಮಗಳು ಮದುವೆನೂ ಮಾಡ್ಕೋಬೋದು ಅಂತ ಹೇಳುತ್ತೆ. ಟೈಮು ಅದೇ ರೀತಿ ನಡೀತಿದೆ. ಈ ಟೈಮಲ್ಲಿ ಅವರು ಯಾರ ಮಾತು ಕೇಳೋದಿಲ್ಲ. 2020ರಿಂದ ಅವ್ರಿಗೆ ಟೈಮ್ ಚೆನ್ನಾಗಿಲ್ಲ. ಅದಕ್ಕೆ ನೀವು ಪರಿಹಾರ ಮಾಡ್ಕೊಳ್ಬೇಕು. ಇಲ್ಲ ಅಂತಂದರೆ ಅವ್ರು ಹೇಳ್ದಂಗೆ ನೀವು ಕೇಳಬೇಕಾಗುತ್ತಷ್ಟೇ. ಪರಿಹಾರ ಮಾಡ್ಕೊಳ್ಳೇಬೇಕು. ಪರಿಹಾರ ಮಾಡಿಕೊಂಡ್ರೆ ಸುಧಾರಿಸುತ್ತೆ ಅಂತ ಹೇಳ್ತೀನಿ. ಬಟ್ ಜಾತಕ ಚೆನ್ನಾಗಿದೆ.